ವೈವಿಧ್ಯವೊಂದು ಕೃಪೆ ನಮಗಿರುವ ಕಷ್ಟದಲಿ ಆವರಿಸದಳಲೆಲ್ಲರನು ಮುಂದೆ ಸಮಯ. ನೋವಿಲ್ಲದರು ನೊಂದವರನು ಸಂತೈಸುತ್ತಿರೆ ಜೀವನವು ಕಡಿದಹುದೆ ಮಂಕುತಿಮ್ಮ. ನಮ್ಮ ಜೀವನ ಅಥವಾ ಈ ಪ್ರಪಂಚ ವೈವಿಧ್ಯಮಯ ಅಂತ ಹೇಳ್ತಾರೆ. ಅದೆಷ್ಟು ವೈವಿಧ್ಯಮಯ ಅಂದ್ರೆ ನಮಗೆ ಬರೋ ಕಷ್ಟಗಳು ಅದು ಕೂಡ ವೈವಿಧ್ಯಮಯವಾಗಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಎಲ್ಲ ಒಬ್ರಿಗಿರೋ ಕಷ್ಟ ಇನ್ನೊಬ್ರಿಗಿರಲ್ಲ, ಹೌದಲ್ಲ? ಆಮೇಲೆ ಒಬ್ರಿಗೆ ಕಷ್ಟ ಬಂದ ಸಮಯದಲ್ಲಿ ಎಲ್ರಿಗೂ ಕಷ್ಟ ಬರಬೇಕು ಅಂತ ಏನಿಲ್ಲ. ನನಗೆ ಕಷ್ಟ ಬಂದ ಈ ಸಮಯ ನಿಂಗೆ ಸುಖ ಇರ್ಬೋದು, ನಿಂಗೆ ಸುಖ ಇರ್ಬೋದು, ನಂಗೆ ಕಷ್ಟ ಇರ್ಬೋದು. ಆದ್ರೆ ನಮ್ಮಿಬ್ಬರ ನಡುವೆ ಒಂದು ಮ್ಯೂಚುವಲ್ ಕೋಆಪರೇಷನ್ ಅಥವಾ ಕೋಆರ್ಡಿನೇಷನ್ ಇರಬೇಕು. ಉದಾಹರಣೆಗೆ ಇವನಿಗೆ ಕಷ್ಟ ಬಂದಾಗ ನಾನು ಸಹಾಯ ಮಾಡೋದಾಗಿರ್ಬೋದು, ಅಥವಾ ನಂಗೆ ಕಷ್ಟ ಬಂದಾಗ ಇವನ ಒಂದು ಬಂದು ಸಂತೈಸೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಜೀವನ ಕಡಿದಹುದೆ, ಕಷ್ಟನ ಜೀವನ ಅಂತ ಇಲ್ಲಿ ಕೇಳ್ತೀರಿ. ಎಷ್ಟು ಚೆನ್ನಾಗಿದೆ ನೋಡಿ. ಇನ್ನೂ ಅದ್ಭುತ ಉದಾಹರಣೆ ಅಂದ್ರೆ ಈ ಪ್ರಕೃತಿನೇ. ನಾವು ಆಮ್ಲಜನಕವನ್ನ ಸ್ವೀಕರಿಸಿ ಇಂಗಾಲದ ಡೈಆಕ್ಸೈಡ್ ಅನ್ನು ಹೊರಗಡೆ ಬಿಡ್ತೀವಿ. ಅದೇ ಈ ಗಿಡ ಮರಗಳು ಇಂಗಾಲದ ಡೈಆಕ್ಸೈಡ್ ತೆಗೆದುಕೊಳ್ತವೆ, ಆಮ್ಲಜನಕನ ಹೊರಗಡೆ ಬಿಡ್ತವೆ. ಇಲ್ಲಿ ನೋಡಿ ಎಂತ ಅದ್ಭುತವಾದ ಒಂದು ಕೋಆರ್ಡಿನೇಷನ್ ಇದೆ ಅಲ್ವಾ ನಮ್ಮ ಮತ್ತೆ ಪ್ರಕೃತಿ ನಡುವೆ. ಇಷ್ಟೇ ಜೀವನದಲ್ಲಿ ಕೂಡ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯ ನಡುವೆ ಇಷ್ಟೇ ಕೋಆರ್ಡಿನೇಷನ್ ಇದ್ಬಿಟ್ರೆ ಜೀವನ ತುಂಬಾ ಅದ್ಭುತವಾಗಿರುತ್ತೆ.
ನಮಸ್ಕಾರಗಳು.
ನಮಸ್ಕಾರಗಳು.